ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ tots and moms food ಫ್ಯಾಕ್ಟ್ರಿನ ನಾವು ಬೆಂಗಳೂರಿಂದ ಮೈಸೂರಿಗೆ ಶಿಫ್ಟ್ ಮಾಡಿದ್ವಿ. ಮೈಸೂರು ಅಂದರೆ ಸ್ವರ್ಗ, ನನಗೆ ಬಹಳ ಇಷ್ಟ. ಸೊ ಈ ಡಿಸಿಷನ್ ಕೂಡ ಸರಿಯಾಗಿ ಇತ್ತು ಅನ್ನೋಂಥ ಖಾತ್ರಿ ಆಯಿತು. ಯಾಕಂದರೆ ಜಾಗ ಚೆನ್ನಾಗಿ ಸಿಕ್ತು ನಮಗೆ, ಅಲ್ಲಿ ಜನ ಚೆನ್ನಾಗಿ ಸಿಕ್ಕಿದ್ರು, ಸೆಟಲ್ ಕೂಡ ಆಗ್ತಾ ಇದ್ವಿ. ನಮ್ಮದು ಆಲ್ ವುಮೆನ್ ವರ್ಕ್ ಫೋರ್ಸ್, ಎಲ್ಲ ಹೆಣ್ಮಕ್ಳೇ ಇರೋದು. ಅದರಲ್ಲಿ ದಿಢೀರ್ನೆ 3 ಜನ ಹೆಣ್ಮಕ್ಳು ಕೆಲಸ ಬಿಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಯಾಕೆ ಅಂದರೆ ಪ್ರೆಗ್ನೆಂಟ್ ಆಗಿದ್ರು. ಒಬ್ಬರಂತೂ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆಗಿದ ತಕ್ಷಣ ಕೆಲಸ ಬಿಟ್ರಂತೆ, ಹೇಳ್ದೆ ಕೇಳಿದೆ. ಇನ್ನಿಬ್ರು ನನಗೆ ಕನ್ಫರ್ಮೇಷನ್ ಆಗಿದೆ, ನಾನು ಕೆಲಸ ಬಿಡ್ತೀನಿ ಅಂತ ಬಂದು ನಮ್ಮ ಸೂಪರ್ವೈಸರ್ ಕೇಳಿದ್ರಂತೆ. ಹೆಣ್ಮಕ್ಳು ಗರ್ಭಿಣಿ ಆಗಿದ ತಕ್ಷಣ ಕೆಲಸ ಬಿಟ್ಬಿಡ್ಬೇಕು ಅನ್ನೋ ಮನಸ್ಥಿತಿ ನಮ್ಮಲ್ಲಿ ಯಾಕಿದೆ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಯಾಕಂದರೆ ಬಹಳ ಅಂಶಗಳನ್ನು ನೋಡಬೇಕು ನಾವು ಕೆಲಸ ಬಿಡೋದಕ್ಕೆ ಮುಂಚೆ, ಕೆಲಸ ಮಾಡ್ತೀವೋ ಇಲ್ವೋ ಅಂತ ಡಿಸೈಡ್ ಮಾಡೋದಕ್ಕೆ ಮುಂಚೆ. ಒಂದು ಕಡೆ ಹೇಳ್ತಾರೆ ಕಡೆ ದಿನದ ತನಕ ಆ್ಯಕ್ಟಿವ್ ಆಗಿದ್ದರೆ ಒಳ್ಳೆಯದು, ಮಗು ಚೆನ್ನಾಗಿರುತ್ತೆ ಅಂತ. ಇನ್ನೊಂದು ಕಡೆ ಹೇಳ್ತಾರೆ ರಿಸ್ಕ್ ಇದ್ದ ಮೇಲೆ ರೆಸ್ಟ್ ಮಾಡೋದು ಒಳ್ಳೆಯದು ಅಂತ. ಸೊ ಈ ವಿಡಿಯೋನಲ್ಲಿ ನಾನು ನಮ್ಮೆಲ್ಲ ಹೆಣ್ಮಕ್ಳಿಗೆ ಗರ್ಭಧಾರಣೆ ಆದಮೇಲೆ ಪ್ರೆಗ್ನೆನ್ಸಿನಲ್ಲಿ ಕೆಲಸ ಮಾಡಬೇಕಾ ಮಾಡಬಾರ್ದಾ, ಹೇಗೆ ಡಿಸೈಡ್ ಮಾಡಬೇಕು ಅನ್ನೋದಕ್ಕೆ ಕೆಲವೊಂದು ಅಂಶಗಳನ್ನ ಕೊಡ್ತೀನಿ. ಹೇಗೆ ಅದನ್ನು ನಿಮ್ಮ ಸಿಚುವೇಶನ್ಗೆ ಎವ್ಯಾಲ್ಯೂಯೇಟ್ ಮಾಡ್ಬೋದು ಅಂತ, ಮತ್ತು ಒಂದಷ್ಟು ಎಕ್ಸಾಂಪಲ್ಸ್ ಕೊಡ್ತೀನಿ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಡಿಸೈಡ್ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಮಸ್ಕಾರ, ನನ್ನ ಹೆಸರು ಕವಿತಾ, tots and moms ಫುಡ್ಸ್ನ ಫೌಂಡರ್ ನಾನು. ಆ್ಯಂಡ್ ಪ್ಯಾಷನೇಟ್ಲಿ ಯೂಟ್ಯೂಬ್ ವಿಡಿಯೋಸ್ ಮಾಡ್ತಿರ್ತೀನಿ urban kannadati ಹೆಸರಿನಲ್ಲಿ. ಬಹಳ ಜನಕ್ಕೆ ನಾನು ಮಾತಾಡೋದಿಷ್ಟ, ನಾನು ಕೊಡೋ ಇನ್ಫಾರ್ಮೇಷನ್ ಇಷ್ಟ, ನನ್ನಿಂದ ಒಂದಿಬ್ರಿಗೆ ಸಹಾಯ ಆಗ್ತಿದೆ ಅಂದರೆ ಅದಕ್ಕಿಂತ ನನಗಿನ್ನೇನು ಇಷ್ಟ ಅಲ್ವಾ? ಹಾಗಾಗಿ ಈ ವಿಡಿಯೋನಲ್ಲಿ ಅವಾಗವಾಗ ಬಂದು ವಿಡಿಯೋಸ್ ಮಾಡ್ತಿರ್ತೀನಿ. ಯಾಕಂದರೆ ಬಿಸ್ನೆಸ್ ಕೂಡ ನೋಡ್ಕೋಬೇಕು, ಫ್ಯಾಮಿಲಿ ಇದೆ, ಮಕ್ಕಳಿದ್ದಾರೆ. ಸೊ ಆಲ್ ಟುಗೆದರ್ ಪ್ರಯಾರಿಟಿನ ಡಿಸೈಡ್ ಮಾಡೋಕ್ಕಾಗದೇ ಇದ್ದಾಗ ಸ್ವಲ್ಪ ಬ್ರೇಕ್ ಇರುತ್ತೆ. ಬಟ್ ರೆಗ್ಯುಲರ್ ವಿಡಿಯೋಸ್ ನಾನು ಹಾಕೋದು ನನಗೆ ಬಹಳ ಇಷ್ಟ. ಸೊ ಇವತ್ತಿನ ವಿಡಿಯೋನಲ್ಲಿ ನಾವು ಹೆಣ್ಣು ಮಕ್ಕಳು ಗರ್ಭಧಾರಣೆ ಆದಮೇಲೆ ಕೆಲಸ ಮಾಡಬೇಕಾ ಮಾಡಬಾರ್ದಾ, ಅದಕ್ಕೆ ಎಂಥ ಅಂಶಗಳನ್ನ ಫಸ್ಟ್ ಪರಿಗಣಿಸಬೇಕು, ಎಕ್ಸಾಂಪಲ್ಸ್ ಏನು, ಡಿಸಿಷನ್ ಹೇಗೆ ಮಾಡೋದು ಅಂತ ಮಾತಾಡ್ತಿದ್ದೀವಿ. ಸೊ ಫಸ್ಟ್ ಫ್ಯಾಕ್ಟರ್ಸ್ ಮಾತಾಡೋಣ. ನಿಮ್ಮ ಪ್ರೆಗ್ನೆನ್ಸಿ ಹೆಲ್ದಿ ಪ್ರೆಗ್ನೆನ್ಸಿನ ಅಂತ ಒಂದು ಗಮನ ಇರಲಿ. ಡಾಕ್ಟರ್ ಹತ್ರ ಮಾತಾಡಿದ್ರೆ ಮಗುವಿನ ಬೆಳವಣಿಗೆ ಚೆನ್ನಾಗಾಗ್ತಿದೆ ಅಂತ ಹೇಳಿದ್ರೆ ಅಮೇಝಿಂಗ್. ನಿಮಗೂ ಕೂಡ ಸ್ವಲ್ಪ ದಿನ ಏನೋ ವಾಮಿಟಿಂಗ್ ಆಯಿತು, ಬಟ್ ಆದಮೇಲೆ ಏನೂ ತೊಂದರೆ ಇಲ್ಲ, ತಲೆ ಸುತ್ತು ಬರುವಂಥದ್ದೇನು ಆಗ್ತಾ ಇಲ್ಲ, ಊಟ ಚೆನ್ನಾಗಿ ಮಾಡ್ತಿದ್ದೀರಾ ಅಂದರೆ it is a healthy pregnancy ಅಂತ. ಇನ್ನೊಂದು ಸಪೋರ್ಟಿವ್ ವರ್ಕ್ ಎನ್ವಿರಾನ್ಮೆಂಟ್ ಇದೆಯಾ ಅಂತ ನೋಡಬೇಕು ನೀವು. ಈಗ ಕಾರ್ಪೊರೇಟ್ ಲೆವೆಲಲ್ಲಂತೂ ಎಲ್ಲರಿಗೂ ಗೊತ್ತು, ಸಿಸ್ಟಮ್ ಇದೆ ಜಾಗದಲ್ಲಿ, ಮೆಟರ್ನಿಟಿ ಲೀವ್ ಸಿಗುತ್ತೆ, ಒಂದು ಸ್ವಲ್ಪ ಮಟ್ಟಿಗೆ ಹೆಚ್ಚಿಗೆ ರಜಾ ಹಾಕೋಬೋದು, ಹಳೆ ಲೀವ್ಸ್ ಎಲ್ಲ ತೆಗೆದಿಟ್ಕೊಂಡಿದ್ರೆ ಅದನ್ನು ಕೂಡ ಹಾಕೊಳ್ಬೋದು. ಸೊ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಆಗಲಿ, ಇಂಥದ್ದೆಲ್ಲ ಸಿಗುತ್ತೆ. ಅದೇ ನಮ್ಮ ಹೆಣ್ಮಕ್ಳು ಮಾಡ್ತಿದಾರಲ್ಲಪ್ಪ ಫ್ಯಾಕ್ಟ್ರಿನಲ್ಲಿ, ಅವ್ರಿಗೇನು ಈ ಕೆಲಸ ಮಾಡೋಕ್ಕಾಗಲ್ಲ, ಪ್ರೆಗ್ನೆನ್ಸಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಅಂತ. ಎಲ್ಲದಕ್ಕೂ ಉತ್ತರ ಮೊದಲು ಮಾತಾಡಿದಾಗ ಸಿಗುತ್ತೆ. ಸಿಸ್ಟಮೇ ಜಾಗದಲ್ಲಿ ಇರಬೇಕು ಅಂತಿಲ್ಲ, ಮನುಷ್ಯತ್ವ ಅಂತ ಕೂಡ ಇದೆ ಅಲ್ವಾ? ಈಗ ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡಿರೋರು, ಇಲ್ಲ ನಮ್ಮ ಥರ ಫ್ಯಾಕ್ಟ್ರಿ ಇರೋರು, ಇಲ್ಲ ಅದಕ್ಕಿಂತ ಚಿಕ್ಕದಾಗಿ ಎಲ್ಲೋ ಕೆಲ್ಸಕ್ಕೆ ಮನೆ ಕೆಲ್ಸಕ್ಕೆ ಹೋಗ್ತಿರೋ ಅಂಥವ್ರು ಆಗಲಿ, ರೋಡಲ್ಲೇನೋ ಬೇರೆ ಅಂಗಡಿ ಇಟ್ಕೊಂಡು ಕೆಲಸ ಮಾಡ್ತಿರೋರಾಗಲಿ, ಬಿಟ್ಟು ಮಾಡೋದಕ್ಕಾಗತ್ತಾ? ಸೊ ಅಲ್ಲಿನ ಜನರ ಜೊತೆಗೆ ಮಾತಾಡ್ದಾಗಲೇ ನಿಮಗೆ ಗೊತ್ತಾಗೋದು ಏನು ಮಾಡ್ಬೋದು ಅಂತ. ಈಗ ನಾನೊಂದು 2 ತಿಂಗಳು ನನಗೆ ಕೆಲಸ ಮಾಡೋಕ್ಕಾಗಲ್ಲ ಅವ್ವ, ನೀನು ನನ್ನ ಅಂಗಡಿ ನೋಡ್ಕೊಳ್ತೀಯ ಅವ್ವ ಅಂತ ಪಕ್ಕದವ್ರನ್ನ ಕೇಳಿದ್ರೆ ಖುಷಿಯಾಗಿ ಮಾಡ್ಬೋದೇನೋ ಅಲ್ವಾ? ಇಲ್ಲ ನಿಮ್ಮ ಮನೆಯವ್ರನ್ನೋ ನಿಮ್ಮ ಆಫೀಸಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಅವರು ಕೂಡ ಬಹಳ ಖುಷಿಯಾಗಿ ಸಪೋರ್ಟ್ ಮಾಡ್ಬೋದಲ್ವಾ? ಸೊ ದಯವಿಟ್ಟು ಮಾತಾಡಿ. ಓಕೆ, ಈಗ ನಮ್ಮ ಫ್ಯಾಕ್ಟ್ರಿನಲ್ಲಿ ನಾವು ಏನು ಮಾಡ್ಬೋದು, ಇಲ್ಲಿ ಸ್ವಲ್ಪ ಘಾಸಿ ಕೆಲಸ ಇರೋರಿಗೆ ಒಳಗಡೆ ಏನೋ ಬೇರೆ ಕ್ಲೀನಿಂಗ್ ಕೆಲಸ ಆ ಥರದ್ದು ಏನಾದರೂ ಕೊಡ್ಬೋದಲ್ವಾ? ಕಾಳ ಅದು ಅಂಥದ್ದೆಲ್ಲ ಘಾಸಿ ಆಗಲ್ಲ ಅಲ್ವಾ? ಸೊ ಎಲ್ಲಿ ನೀವು ತುಂಬ ನಿಂತು ಮಾಡೋ ಅಂಥ ಕೆಲಸ ಇದೆಯೋ ಅಂಥ ಕಡೆ ಎಲ್ಲ ದಯವಿಟ್ಟು ಮಾತಾಡಿ. ಸಿಸ್ಟಮ್ ಜಾಗದಲ್ಲಿ ಇರಲಿಲ್ಲ ಅಂದರೂ ಜನರು ಒಳ್ಳೆಯವರು ಇರ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ. Next, financial stability. ಈಗ ನೀವು ಈಗ ಪ್ರೆಗ್ನೆನ್ಸಿ ಗೊತ್ತಾದಾಗಲೇ 9 ತಿಂಗಳು, ಆಮೇಲೆ ಮಗುಗೆ 6 ತಿಂಗಳು, ಇಷ್ಟು ಲಾಂಗ್ ರನ್ನಲ್ಲಿ ಕೆಲಸಕ್ಕೆ ಹೋಗಲಿಲ್ಲ, ಇಲ್ಲ ಆಮೇಲೆ ಹೋಗಲೇ ಇಲ್ಲ ಅಂದರೆ ಮನೆಯಲ್ಲಿ ನಡೆಸೋ ಅಷ್ಟು ನಮಗೆ ಕ್ಷಮತೆ ಇದೆಯಾ? ನನ್ನ ಪಾರ್ಟ್ನರ್, ನನ್ನ ಗಂಡನಿಗೆ ಅಷ್ಟು ದುಡಿಮೆ ಇದೆಯಾ? ನಮ್ಮ ಅಪ್ಪ ಅಮ್ಮ ಫಿನಾನ್ಷಿಯಲಿ ನನಗೆ ಸಪೋರ್ಟ್ ಮಾಡ್ತಾರೆ? ನಮ್ಮ ಅತ್ತೆ ಮಾವ ಹತ್ರ ಏನಾದರೂ ಸ್ವಲ್ಪ ದಿನದ ಮಟ್ಟಿಗೆ ಮ್ಯಾನೇಜ್ ಮಾಡೋದಕ್ಕಾಗತ್ತಾ? ಇಲ್ಲ ತುಂಬ ಆಸ್ತಿವಂತರ ನಾವು, ನಮಗೆ ದುಡ್ಡಿನ ಅವಶ್ಯಕತೆ ಅಷ್ಟಿಲ್ಲ, ನನಗೆ ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಷ್ಟ ಎರಡೂ ಇಲ್ಲ ಅಂತ ಡಿಸೈಡ್ ಮಾಡೋದಾದರೆ again that is your decision. Next, career goals. ಈಗ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಂದು ಕಡೆ ಕೆಲಸ ಮಾಡಬೇಕಾದ್ರೆ ಆಬ್ವಿಯಸ್ಲಿ ಫೋಕಸ್ಡ್ ಆಗಿರ್ತಾರೆ, ಪ್ರಮೋಷನ್ ಬೇಕಾಗಿರುತ್ತೆ, ಇನ್ಕ್ರಿಮೆಂಟ್ ಬೇಕಾಗಿರುತ್ತೆ. ಅದಕ್ಕೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಒಳ್ಳೆ ದುಡ್ಡು ಬಂದರೆ ಯಾರಿಗಿಷ್ಟ ಇಲ್ಲ ಅಲ್ವಾ? ಬಟ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ನಾನು ಕೆರಿಯರ್ಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೆದರ್ಕೊಂಡು ಕೆಲಸ ಬಿಡೋ ಅಂಥ ಕೆಲಸನ ನಿಮ್ಮದು ಅಂತ ನೀವು ಯೋಚನೆ ಮಾಡಬೇಕಾಗತ್ತೆ. ಇದರಿಂದ ಇಂಪ್ಯಾಕ್ಟ್ ಆಗುತ್ತಾ ಆಗಲ್ವಾ ಅನ್ನೋ ಸೂಕ್ಷ್ಮತೆ ನಿಮಗೆ ಮಾತ್ರ ಗೊತ್ತಿರುತ್ತೆ. ಎಷ್ಟೊಂದು ಕಡೆ ಗಂಡಸರು ಹೆಂಗಸರು ಒಂದು ಬ್ರೇಕ್ ತೊಗೊಂಡು ಬರ್ತಾರೆ, ಇಲ್ಲ ವರ್ಲ್ಡ್ ಟೂರ್ಗೆ ಹೋಗಬೇಕು ಅಂತ, ಇಲ್ಲ ನಮ್ಮ ಊರಲ್ಲಿ ಜಮೀನಿದೆ ನಾನು ಅಲ್ಲೋಗಿ ಬೆಳೆ ಬೆಳೆದು ಬರ್ತೀನಿ ಅಂತ. ಈ ಒಂದೆರಡು ವರ್ಷದ ಬ್ರೇಕು ಈಗ ಏನು ಅಂತ ಡೇಂಜರಸ್ ಅಲ್ಲ, ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ. ಆ್ಯಂಡ್ it is healthy ಅಂತಾರೆ, you come back rejuvenated ಅಂತ ಹೇಳಲ್ವಾ? ವಾಪಸ್ ವರ್ಕ್ ಫೋರ್ಸಿಗೆ ಬನ್ನಿ, ನೀವು ಎಷ್ಟು ದಿನ ಬ್ರೇಕ್ ತೊಗೊಂಡು ಬನ್ನಿ, ಪರವಾಗಿಲ್ಲ, ನೀವು ತೊಗೊಂಡಿದ್ರಾ ಅಂತ ಖುಷಿಯಾಗೋ ಅಂಥ ಕಂಪನಿಗಳು ಇದೆ. ಓಕೆ, ಸೊ ನಿಮ್ಮ ಜಾಬ್, ನಿಮ್ಮ ಕೆರಿಯರ್ ಯಾವ ರೀತಿ ಇದೆ ಅನ್ನೋದನ್ನು ನೀವು ಡಿಸೈಡ್ ಮಾಡಬೇಕಾಗತ್ತೆ. ಮತ್ತು ಫ್ಯಾಮಿಲಿ ಗೋಲ್ಸ್ ಬಗ್ಗೆ ಮಾತಾಡೋದಾದರೆ, ಈಗ ಕೆಲವೊಂದು ಪರಿವಾರದಲ್ಲಿ ಯಾರಾದರೂ ಒಬ್ಬರು ಮಗು ಜೊತೆ ಇರಲಿ, ನಾವು ಇರೋಣ ಅಂತ ಡಿಸೈಡ್ ಮಾಡಿರ್ತಾರೆ. ಅದು ಮಗು ಹುಟ್ಟಿದ ಮೇಲೆ ಮಾಡೋದಕ್ಕಿಂತ ಮಗು ಹುಟ್ಟಕ್ಕೆ ಮುಂಚೆ ಮಾಡೋದು ಒಳ್ಳೆಯದು, ಪ್ರೆಗ್ನೆನ್ಸಿಗೆ ಮುಂಚೆ ಮಾಡೋದು ಇನ್ನೂ ಒಳ್ಳೆಯದು. ಓಕೆ, ಸೊ ನೀವು ಯಾವ ಥರ ಡಿಸೈಡ್ ಮಾಡಿದ್ದೀರಾ, ನಿಮ್ಮ ಪೇರೆಂಟಿಂಗ್ ಸ್ಟೈಲ್ ಯಾವ ಥರ ಅಂದ್ಕೊಂಡಿದ್ದೀರಾ, ಮಗುನ ಇಬ್ರೂ ನೋಡ್ಕೊಳ್ಳೋ ಥರನಾ, ಇಲ್ಲ ನೀನೊಬ್ಳೇ ನೋಡ್ಕೋ, ನಾನು ಹೊರಗಡೆ ದುಡ್ದು ಬರ್ತೀನಿ, ಮನೆ ಕೆಲಸ ಆಗಲಿ ಇಬ್ಬರು ಶೇರ್ ಮಾಡ್ತಿದ್ದೀರಾ ಅಂದರೆ ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಲ್ಲಿ ತಪ್ಪೇನೂ ಇಲ್ಲ. ನೆಕ್ಸ್ಟ್ ಇಲ್ಲ ನಾವು ಹೋಮ್ ಸ್ಕೂಲಿಗೆ ಮಾಡಬೇಕು, ಮಗುನ ಮನೆಯಲ್ಲೇ ಇಟ್ಕೊಂಡು ಹೇಳ್ಕೊಡ್ತೀವಿ ನಾವು, ಆ ಥರದ್ದು ಏನೇನೋ ಕಾನ್ಸೆಪ್ಟ್ಸ್ ಬಂದಿದೆ. ಸೊ ಮಾತಾಡಿ. ನಿಮ್ಮ ಹಸ್ಬೆಂಡ್ ಈಗ ಸ್ವಲ್ಪ ಪ್ರೋಗ್ರೆಸಿವ್ ಥಾಟ್ಸು, ಅಲ್ಲಿ ಇಲ್ಲಿ ವಿಡಿಯೋಸ್ ನೋಡಿ ಅವ್ರ ಐಡಿಯಾ ಈ ಥರ ಇರ್ಬೋದು. ನೀವು ಇನ್ನೊಂದು ಕಡೆ ಇಲ್ಲ ನನ್ನ ಮಗು ಜೊತೆಗಿರಬೇಕು, ಇಲ್ಲ ನನ್ನ ಕೆರಿಯರ್ ಮುಖ್ಯ ನನಗೆ, ಮಗುನೂ ನೋಡ್ಕೊಳ್ತೀನಿ ಕೆರಿಯರ್ನು ನೋಡ್ಕೊಳ್ತೀನಿ ಅಂತ ದಯವಿಟ್ಟು ಇದನ್ನು ನೀವು ಡಿಸ್ಕಸ್ ಮಾಡಿ, ಇದು ಬಹಳ ಮುಖ್ಯ. ಎಕ್ಸಾಂಪಲ್ಸ್ ಕೊಟ್ಟರೆ ನಿಮ್ಗೆ ಡಿಸಿಷನ್ ತೊಗೊಳೋದಕ್ಕಿನ್ನ ಸಹಾಯ ಆಗ್ಬೋದು ಅಂತ ಕೆಲವೊಂದು ಎಕ್ಸಾಂಪಲ್ಸ್ ಕೊಡ್ತಿದ್ದೀನಿ. ನನ್ನ ಹತ್ತಿರದ ಪರಿಚಯ ಹೆಣ್ಮಗಳು ಕೆಲ್ಸಕ್ಕೆ ಹೋಗ್ತಿದ್ಲು, ಒಳ್ಳೆ ಪೋಸ್ಟಿಂಗ್ನಲ್ಲಿದ್ಲು. ಆದರೆ ಪ್ರೆಗ್ನೆನ್ಸಿ ಅಂತ ಗೊತ್ತಾಗಿದ್ದ ತಕ್ಷಣ ಕೆಲಸ ಬಿಡ್ತೀನಿ ಅಂತ ಖುಷಿಯಾಗಿ ಡಿಸೈಡ್ ಮಾಡಿದ್ಲು. ಒಂದು ತಿಂಗಳು ಕಳೀತು. ಈ ಪ್ರೆಗ್ನೆನ್ಸಿ ಇನಿಷಿಯಲ್ ಡೇಸಲ್ಲಿ ಸ್ವಲ್ಪ ವಾಮಿಟಿಂಗ್ ಆಗಲಿ, ಮಗು ಹೆಂಗಿದೆಯೋ, ಹಾರ್ಟ್ ಬೀಟ್ ಕನ್ಸರ್ನ್ಸ್ ಎಲ್ಲ ಏನೇನೋ ಅನಿಸ್ತಿತ್ತು ಅವಳಿಗೆ. ಬಟ್ ಏನೂ ಇಲ್ಲ, ಮಗು ಚೆನ್ನಾಗೇ ಬೆಳೀತಾ ಇದೆ, ಆದರೆ ನನಗೆ ಮಾಡೋಕ್ಕೇನೂ ಇಲ್ಲ, ಈಗ ನನಗೆ ಏನಪ್ಪ ಮಾಡಲಿ ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ದಾಳೆ. ಒಂದು ಕಡೆ ಅಷ್ಟು ದುಡ್ಡು ಬರ್ತಾ ಇತ್ತು, ಪ್ರಮೋಷನ್ ಟೈಮ್ ಇದು, ಈಗ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ಬೋದಿತ್ತು, ನಾನು ಯಾಕಪ್ಪ ಕೆಲಸ ಬಿಟ್ಟೆ ಅಂತ ಮನೋವ್ಯಥೆ ಶುರುವಾಗ್ಬಿಟ್ಟಿದೆ. ಇನ್ನೊಂದು ಹೆಣ್ಮಗಳು ಬಹಳ ಕೆರಿಯರ್ ಓರಿಯೆಂಟೆಡ್, ದುಡ್ಡಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾ ಇದ್ದಾಳೆ. ಬಟ್ ಡಾಕ್ಟರ್ ಅಡ್ವೈಸ್ ಮಾಡಿದ್ದಾರೆ, ನಿನಗೆ ಈ ಸಮಯದಲ್ಲಿ ಕೆಲಸ ಮಾಡಿಕೂಡ್ದು, ನಿನಗೂ ಮಗುಗೂ ತೊಂದರೆ ಆಗ್ಬೋದು ಅಂತ. ಒಂದು ಶಾರ್ಟ್ ಬ್ರೇಕ್ ತೊಗೊಂಡು ಬರಲೇಬೇಕಿತ್ತು, ಆದರೆ ಕಂಟಿನ್ಯೂ ಮಾಡಿ ಮಗುಗೂ ಅವಳಿಗೂ ಇಬ್ರಿಗೂ ತೊಂದರೆ ಆಯಿತು. ಅದು ಬಹಳ ಬೇಜಾರಾಯಿತು. ಏನು ಮಾಡ್ಬೋದಿತ್ತು ಅಂತ ಫ್ಯಾಮಿಲಿ ಜೊತೆ, ಡಾಕ್ಟರ್ ಜೊತೆ ಮತ್ತೊಮ್ಮೆ ಅವಳು ಮಾತಾಡಬೇಕಿತ್ತು ಅನ್ನಿಸ್ತು. ಮತ್ತೆ ಇನ್ನೊಂದು ಕೇಸ್ ಅಲ್ಲ ಇದು, ಬಹಳಷ್ಟು ಕೇಸಸ್ನಲ್ಲಿ ಬ್ಯಾಂಕ್ ಎಂಪ್ಲಾಯೀಸ್ ಆಗಲಿ, ಸ್ಕೂಲ್ ಟೀಚರ್ಸ್ ಆಗಲಿ, ನಾವು ನೋಡಿದ ಹಾಗೆ ಡೆಲಿವರಿಗೆ ಇನ್ನೂ 15 ದಿನ ಇದೆ ಅನ್ನೋ ತನಕ ಕೆಲಸ ಮಾಡಿ ಆಮೇಲೆ ರಜಾ ತಗೊಂಡು ಡೆಲಿವರಿ ಮುಗಿಸ್ಕೊಂಡು ವಾಪಸ್ ಕೆಲ್ಸಕ್ಕೆ ಬಂದ್ಬಿಡ್ತಾರೆ. ಮತ್ತೆ ಇನ್ನೊಂದು ಕಡೆ ಡೊಮೆಸ್ಟಿಕ್ ಹೆಲ್ಪ್, ಮನೆಗೆ ಕೆಲ್ಸಕ್ಕೆ ಬರೋ ಅಂಥವ್ರು, ನಮ್ಮ ಫ್ಯಾಕ್ಟ್ರಿನಲ್ಲಿ ಲೇಬೋರಿಯಸ್ ವರ್ಕ್ ಮಾಡೋ ಅಂಥವ್ರು, ಎಲ್ಲಿ ಮೈ ದಂಡಿಸ್ಬೇಕು ಅಂತ ಕೆಲಸ ಮಾಡೋ ಅಂಥ ಹೆಣ್ಮಕ್ಳು, ಧೋಬಿಘಾಟಲ್ಲಾಗಿರ್ಬೋದು, ಮತ್ತಿತರ ಕೆಲಸಗಳಲ್ಲಿ ವಾಪಸ್ ಅವರು ಮಗುಗೆ ಒಂದು ತಿಂಗಳಾಗಿದ ತಕ್ಷಣ ಬರ್ತಾರೆ ಅಲ್ವಾ, ಅಲ್ಲಿ ಖುಷಿಯಾಗೂ ಬರ್ತಾರೆ, ಎನರ್ಜೆಟಿಕ್ ಆಗೂ ಇರ್ತಾರೆ, ಕೊರ್ಕೊಂಡಿರೋದಿಲ್ಲ, ನಾನ್ ಕಂಪ್ಲೇನಿಂಗ್ ಇರ್ತಾರೆ. ಯಾಕಂದರೆ ಜೀವನದ ಒಂದು ಅಂಶ, ಒಂದು ಘಟ್ಟ ತಾಯ್ತನ, ಅದಾದ್ಮೇಲೆ ನಾನು ಕೆಲ್ಸಕ್ಕೆ ಬಂದೆ ಅನ್ನೋ ರೀತಿನಲ್ಲಿ ಅವ್ರು ಇರ್ತಾರೆ. ಸೊ ನನ್ನ ಎಕ್ಸಾಂಪಲ್ ಹೇಳೋದಾದರೆ, ನನ್ನ ಮೊದಲನೇ ಪ್ರೆಗ್ನೆನ್ಸಿ ಗೊತ್ತಾಗಿದ ತಕ್ಷಣ 15 ದಿನದಲ್ಲೇ ಸ್ಪಾಟಿಂಗ್ ಆಯಿತು, ಅಂದರೆ ಬ್ಲೀಡಿಂಗ್, ರಕ್ತ ಬರೋದಕ್ಕೆ ಶುರು ಆಯಿತು. ಆ್ಯಂಡ್ ಇದಾಗಿ ಕೂಡ್ದು ಅಲ್ವಾ, ಸೊ ಡಾಕ್ಟರ್ಗೆ ಇಮಿಡಿಯೇಟಾಗಿ ಹೋದ್ವಿ, ಭಯ ಆಯಿತು ನಮಗೆ ಮಗುನೆಲ್ಲಿ ಕಳ್ಕೊಂಡು ಬಿಡ್ತೀವೋ ಅಂತ. ಬಟ್ ಮಗು ಉಳ್ಕೊಂತು. ನಾನು 2 ದಿನ ICUನಲ್ಲಿದ್ದೆ, ಡಾಕ್ಟರ್ ನನಗೆ ರೆಸ್ಟ್ ಮಾಡಿ ಅಂದರು. ಹೆದರ್ಕೊಂಡು ನಾನು ಕೆಲಸ ಬಿಟ್ಟೆ. ಬಟ್ ಆಮೇಲೆ ಗೊತ್ತಾಯಿತು ಸ್ಪಾಟಿಂಗ್ ಯಾರಿಗಾದರೂ ಆಗೇ ಆಗುತ್ತೆ ಅಂತ ಡೇಂಜರ್ ಇಲ್ಲ, ಇನಿಷಿಯಲ್ ಕೇರ್ ಬೇಕು ಅಷ್ಟೇ. ಬಟ್ ಕೆಲಸ ಬಿಟ್ಬಿಟ್ಟಿದ್ದೆ, ವಾಪಸ್ ಬೇರೆ ಕಡೆ ಹೊಸ ಕೆಲಸಕ್ಕೆ ಎಲ್ಲಪ್ಪ ಹೋಗೋದು, ಹೊಸ ಜನ, ಹೊಸ ಪಾಲಿಟಿಕ್ಸ್, ಓ ಮೈ ಗಾಡ್ ಅಂತ ಕೆಲ್ಸಕ್ಕೆ ಹೋಗಲಿಲ್ಲ. ಮತ್ತು ಮೂರೊತ್ತು TV ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಏನೇನೋ ತಿಂತಾ ಇದ್ದೆ. ಆ ಟಿವಿನೂ ನಾರ್ಮಲ್ ಅಲ್ಲ, ಏನೋ ಅಡಿಕ್ಷನ್ ನನಗೆ. ಅದು ಯಾವುದೋ ಒಂದು ಕ್ರೈಮ್ ಥ್ರಿಲ್ಲರ್, ಕ್ರೈಮ್ ಪ್ಯಾಟ್ರಲ್, ಅದು ನೋಡ್ತಾನೆ ಇರ್ತಾ ಇದ್ದೆ. BP ಜಾಸ್ತಿ ಆಗ್ತಾ ಇರೋದು ಪ್ರತಿ ಎಪಿಸೋಡು, ಫೈಟ್ ಸೀನು, ಇದು ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಮನೆಯಲ್ಲೂ ಕೂಡ ಪ್ರಾಪರ್ಟಿ ರಿಲೇಟೆಡ್ ಫ್ಯಾಮಿಲಿ ಡ್ರಾಮಾ ನಡೀತಾ ಇತ್ತು. ಅದನ್ನು ಅವ್ರು ಹಂಗಂತಾರೆ, ಇವ್ರು ಬರ್ತಾರೆ, ಇವ್ರೊಂದು ಅಂತಾರೆ, ಇದೆಲ್ಲ ನೋಡಿ ನೋಡಿ BP ಜಾಸ್ತಿಯಾಗಿ 6 ತಿಂಗಳಲ್ಲಿ ನಾನು BP ತುಂಬ ಜಾಸ್ತಿ ಆಯಿತು. ಅದಾದಮೇಲೆ ಊದ್ತಾನೆ ಬಂದೆ, ಮಗು ಬೆಳೀತಾನೆ ಇರಲಿಲ್ಲ. 1.5 kg ಅಷ್ಟೇ ಇತ್ತು ಮಗು. ಆ್ಯಂಡ್ ಡಾಕ್ಟರ್ ಡಿಸೈಡೆಡ್ ಆಪ್ರೇಟ್ ಮಾಡಬೇಕು ಈಗ ಅಂತ. 8 ತಿಂಗಳು ಶುರು ದಿನಗಳಲ್ಲಿ ಡೆಲಿವರಿ ಆಯಿತು. 1.5 kg ಅಷ್ಟೇ ನನ್ನ ಮಗಳಿದ್ದಿದ್ದು. ನಾನು 4 ದಿನ ICUನಲ್ಲಿದ್ದೆ. ನನ್ನ ಮಗಳು 20ರಿಂದ 25 ದಿನ ಅನಿಸುತ್ತೆ ಆಲ್ಮೋಸ್ಟ್ NICU, ಒಂದು ಬಾಕ್ಸ್ ಒಳಗೆ ಮಗುನಿಟ್ಟಿರ್ತಾರಲ್ಲ, ಅಲ್ಲಿದ್ಲು. ಮನೆಗೆ ಬಂದಮೇಲೂ ಕೂಡ ಅವಳಿಗೆ ಡೈರೆಕ್ಟಾಗಿ ಎದೆ ಹಾಲು ಕುಡ್ಸೋಕ್ಕಾಗ್ತಿರಲಿಲ್ಲ. ಬ್ರೆಸ್ಟ್ ಪಂಪ್ ಮಾಡಿ ಸಿರಿಂಜಲ್ಲಿ ಹಾಲು ಕುಡಿಸ್ಬೇಕಿತ್ತು. ವಾಮಿಟಿಂಗ್ ಮಾಡ್ಕೊಂಡು ಬಿಡೋಳು. ಬಹಳ ಸೂಕ್ಷ್ಮವಾಗಿ ಅವಳನ್ನು ಸಾಕಬೇಕಾಗಿತ್ತು. ಬಹಳ ನನಗೂ ಕಷ್ಟ ಇತ್ತು ಹೆಲ್ತು, ನನ್ನ ಮಗಳದು ಹೆಲ್ತ್ ಚೆನ್ನಾಗಿರಲಿಲ್ಲ. ಎರಡನೇ ಪ್ರೆಗ್ನೆನ್ಸಿನಲ್ಲಿ ಆಂಟ್ರಪ್ರಿನರ್ ನಾನು, ಬಿಸ್ನೆಸ್ ಆಲ್ರೆಡಿ ಇತ್ತು. ಸೊ ಕಡೆ ದಿನ ತನಕ ಕೆಲಸ ಮಾಡಲೇಬೇಕಿತ್ತು. ಹೆಂಗೆ ಅಂದರೆ, ಒಂದು ಕಡೆ ಪ್ರಿಂಟಿಂಗ್ ಜಾಬ್ ಕೊಟ್ಟಿದ್ವಿ ನಾವು, ಇಲ್ಲೇ ಉಮಾ ಪ್ರಿಂಟರ್ಸ್ ಚಾಮರಾಜಪೇಟೆನಲ್ಲಿ. ಸೊ ಅಲ್ಲಿ ಹೋಗಿ ನಾಳೆ ಎಲ್ಲ ರೆಡಿ, ಇನ್ವೆಂಟ್ರಿ ಸ್ಟಿಕ್ಕರ್ಸು ಎಲ್ಲ ರೆಡಿ ಮಾಡಿ, ನಾನು ಇಷ್ಟು ದಿನ ಬರಲಿಲ್ಲ ಅಂದ್ರೂ ಮ್ಯಾನೇಜ್ ಆಗಬೇಕು. ಟೀಮ್ ಇದ್ದರು, ಬಟ್ ಇನ್ನೂ ಚಿಕ್ಕ ಟೀಮ್ ಆವಾಗ. ಸೊ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ನಾನು ಬರಬೇಕು ಅಂತಿದ್ರೆ ಅಲ್ಲಿ ಪ್ರಿಂಟರಲ್ಲಿ ಏನೋ ಪೇಪರ್ ಸ್ಟಕ್ ಆಗೋಯ್ತು. ಸೊ 3.75 kg ಇದ್ದ ನನ್ನ ಮಗ, ಕೈ ಹೊಟ್ಟೆ ಕೆಳಗಡೆ ಹಿಂಗೆ ಇಟ್ಕೊಂಡು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ತಾ ಇದ್ದೆ. ಆಮೇಲೆ ಹೆಂಗೋ ರಿಸಾಲ್ವ್ ಆಗಿ 9:30 10 ಗಂಟೆ ಹತ್ರ ಹತ್ರ ನಾನು ಮನೆಗೆ ಬಂದೆ. ಅಷ್ಟರಲ್ಲಿ ನಮ್ಮಮ್ಮ ಬಂದ್ಬಿಟ್ಟಿದ್ರು. ನನ್ನ ಮಗಳನ್ನ ಅವ್ರ ಮನೇಲಿ ಇದ್ಲು ಅವಳು ಒಂದೆರಡು ದಿನ, ಅಲ್ಲಿಂದ ಕರ್ಕೊಂಬಂದಿದ್ರು. ಯಾಕಂದರೆ ಮಾರನೇ ದಿನ ಡೆಲಿವರಿಗೆ ಹೋಗಬೇಕಿತ್ತು ಆಸ್ಪತ್ರೆಗೆ. ಸೊ ಆಸ್ಪತ್ರೆಗೆ ಹೋದ್ವಿ, ಡೆಲಿವರಿ ಆಯಿತು. ನಾರ್ಮಲ್ ಆಗಿದ್ದ ಮಗು, 3.75 kg, ನಗ್ತಾ ನಗ್ತಾ ಕಾಮಾಗಿ ಎಷ್ಟು ಚೆನ್ನಾಗಿ ಹಾಲು ಕುಡಿತಿದ್ದ, ತರಲೆ ಮಾಡ್ತಿರಲಿಲ್ಲ, ಅಳ್ತಾ ಇರಲಿಲ್ಲ. I mean ನಗ್ತಾ ನಗ್ತಾ ಇರೋನು, ಎನರ್ಜೆಟಿಕ್ ಆಗಿರೋನು, ಕಾಮ್ ಆಗಿರೋನು. ಸೊ ಇದೆಲ್ಲ ಗಮನಿಸಿ ನೋಡಿದಾಗ ನಮ್ಮ ಫಿಸಿಕಲ್ ಹೆಲ್ತ್ ಅಷ್ಟೇ ಅಲ್ಲ, ನಮ್ಮ ಮೆಂಟಲ್ ಹೆಲ್ತ್ ಆ ಟೈಮಲ್ಲಿ ಪ್ರೆಗ್ನೆನ್ಸಿನಲ್ಲಿ ತಾಯಿ ಹೇಗೆ ಯೋಚನೆ ಮಾಡ್ತಾಳೆ, ಎಷ್ಟು ಆರಾಮಾಗಿರ್ತಾಳೆ, ಪೀಸ್ಫುಲ್ಲಾಗಿರ್ತಾಳೆ, ಅದು ಆ ಮಗುಗೂ ಕೂಡ ಪಾಸ್ ಆನ್ ಆಗುತ್ತೆ ಅನ್ನೋದು ಬಹಳ ಸತ್ಯ ಅಂತ ಅರಿವಾಯಿತು. ಓಕೆ, ಸೊ ಕಡೆದಾಗಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಹೇಳೋದೇನು, ಪ್ರೆಗ್ನೆನ್ಸಿನಲ್ಲಿ ನಾನು ಬಿಂದಿಗೆ ಹೊತ್ಕೊಂಡು ಓಡಾಡ್ತಾ ಇದ್ದೆ, ನನಗೆ ಡೆಲಿವರಿ ನಾರ್ಮಲ್ ಆಗಾಯಿತು. ಸೊ ನಾರ್ಮಲ್ ಡೆಲಿವರಿ ಒಂದೇ ಗೋಲ್ ಆಗಿರಬಾರ್ದು. ಎಷ್ಟು ಆರೋಗ್ಯವಾಗಿ ನೀವಿದ್ದೀರಾ, ಎಷ್ಟು ಆರೋಗ್ಯವಾಗಿ ಮಗು ಇದೆ ಅನ್ನೋದು ಮುಖ್ಯ ಆಗಿರಬೇಕು. ಮತ್ತು ಕೆಲಸ ಮಾಡಬೇಕು ಬೇಡವೋ ಅನ್ನೋದಕ್ಕೆ ಮುಂಚೆ ಹೇಳಿದ ಫ್ಯಾಕ್ಟರ್ಸ್, ಈ ಎಕ್ಸಾಂಪಲ್ಸ್ ಎಲ್ಲನೂ ನೋಡಿ, ನಿಮ್ಮ ಪಾರ್ಟ್ನರ್ ಜೊತೆಗೆ ವಿಚಾರ ವಿನಿಮಯ ಮಾಡಿ, ನೀವಿಬ್ಬರು ಡಿಸೈಡ್ ಮಾಡಿ, ನೆಕ್ಸ್ಟ್ ನಿಮ್ಮ ಫ್ಯಾಮಿಲಿಗೆಲ್ಲ ಹೋಗಿ ತಿಳಿಪಡಿಸಿ, ಅವ್ರ ಒಪಿನಿಯನ್ ಕೇಳಿ, ಮತ್ತೆ ಡಿಸಿಷನ್ ಚೇಂಜ್ ಮಾಡಬೇಕು ಅಂದರೆ ಅದು ನಿಮ್ಮ ಡಿಸಿಷನ್ ಆಗಿರಲಿ, ಆಯಿತಾ? ಏನು ಮಾಡಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿ. ಸೊ ಕೆಲಸ ಮಾಡೋದು ತಪ್ಪು ಸರಿ ಅನ್ನೋದಕ್ಕಿಂತ ನಿಮ್ಮ ಸಿಚುವೇಶನ್ ಹೇಗಿದೆ, ಈ ಪರಿಸ್ಥಿತಿಗಳಲ್ಲಿ ನೀವೇನು ಸರಿಯಾದ ಡಿಸಿಷನ್ ತೊಗೊಳ್ಬೇಕು ಅನ್ನೋದು ಮುಖ್ಯ ಆಗುತ್ತೆ. ಬಟ್ ಕಡೆದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆರಿಯರ್ ಪರವಾಗಿ ಅಥವಾ ದುಡ್ಡು ಮಾಡಬೇಕು ಅನ್ನೋದಕ್ಕೋಸ್ಕರ ನೀವು ಡಾಕ್ಟರ್ ಹೇಳಿದ್ದನ್ನು ಬಿಟ್ಟು ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಂದರೆ ಪ್ರಕೃತಿ ನಿಮ್ಮನ್ನು ಸಪೋರ್ಟ್ ಮಾಡೋದಿಲ್ಲ ಆವಾಗ, ಆಯಿತಾ? ಪ್ರಕೃತಿಗೆ ಆ ಸೋಷಿಯಲ್ ಕನ್ಸ್ಟ್ರೈಂಟ್ಸ್, ನಿಮ್ಮ ಸಿಚುವೇಶನ್ ಅರ್ಥ ಆಗೋದಿಲ್ಲ. ಪ್ರಕೃತಿಗೆ ನಿಮ್ಮನ್ನು ಕಾಪಾಡೋದು ಒಂದೇ ಗೊತ್ತು, ನಿಮ್ಮನ್ನು ಪ್ರಕೃತಿ ಕಾಪಾಡಬೇಕು ಅಂದರೆ ನೀವು ಪ್ರಕೃತಿಗೆ ಸಪೋರ್ಟ್ ಮಾಡಬೇಕು. ಸೊ ಇದೊಂದು ದಯವಿಟ್ಟು ಸೂಕ್ಷ್ಮವಾಗಿ ನೀವು ಗಮನಿಸ್ಕೊಳ್ಳಿ. ಆ್ಯಂಡ್ ಹ್ಯಾಪಿ ಪ್ರೆಗ್ನೆನ್ಸಿ. ಪ್ರೆಗ್ನೆಂಟ್ ಆಗಿದ್ದು ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಒಳ್ಳೆ ಆರೋಗ್ಯ ಕೊಡಲಿ ದೇವರು ನಿಮಗೆ, ನಿಮ್ಮ ಮಗುಗೆ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲಸ ಮಾಡೋದಕ್ಕೆ ಡಿಸೈಡ್ ಮಾಡಿದರೆ ಇನ್ನು ಏನೇನು ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು, ಹೇಗೆ ಆರೋಗ್ಯನ ಕಾಪಾಡ್ಕೋಬೇಕು ಅಂತ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಮಾಡ್ತೇನೆ. ಟಾಟ್ಸ್ ಆ್ಯಂಡ್ ಮಾಮ್ಸ್ನ ಕಸ್ಟಮರ್ಸ್ಗೆ, urban kannadati ಫಾಲೋವರ್ಸ್ಗೆ ಒಂದು ಗುಡ್ ನ್ಯೂಸ್. ನಾವು ಈಗ women range of products launch ಮಾಡಿದ್ದೀವಿ. ಗರ್ಭಿಣಿಯರು, ಬಾಣಂತಿಯರು ಎಲ್ಲರೂ ಬಳಸುವಂಥ ಪ್ರಾಡಕ್ಟ್. ಸೊ ನಿಮಗೆ ಈ ಟೈಮಲ್ಲಿ ಬೇಕಾಗಿರೋದು ಫಾಲಿಕ್, ಐರನ್, ಕ್ಯಾಲ್ಶಿಯಂ ಅಲ್ವಾ? ಸೊ ಇದೆಲ್ಲ ನ್ಯೂಟ್ರಿಷನ್ ವ್ಯಾಲ್ಯೂ ಇರುವಂತಹ ಕುಕೀಸ್ ಇದು. ಫಾಲಿಕ್ ಫಿಯೆಸ್ಟಾ, ಮೈಟಿ ಐರನ್ ಮತ್ತು ಮ್ಯಾಜಿಕ್ ಕ್ಯಾಲ್ಶಿಯಂ. ಸೊ ಈ ಪ್ರಾಡಕ್ಟ್ಸ್ನ ಚೆಕ್ ಮಾಡಿ. ಇದರಲ್ಲಿ ನಾವು ಬೆಲ್ಲ, ಮಿಲೆಟ್, ಬೆಣ್ಣೆ, ಡ್ರೈ ಫ್ರೂಟ್ಸ್, ನಟ್ಸ್, ಸೀಡ್ಸ್ ಮತ್ತು ಫ್ಲೇವರಿಂಗ್ಗೆ ಸ್ಪೈಸಸ್, ಮಸಾಲ ಪದಾರ್ಥಗಳನ್ನ ಬಳಸಿದ್ದೀವಿ. ಓಕೆ, ಟೋಟಲಿ ನ್ಯಾಚುರಲ್ ಪ್ರಾಡಕ್ಟ್ಸ್ ಇದು. ಆ್ಯಡಿಟಿವ್ಸ್, ಕೆಮಿಕಲ್ಸ್ ಅಂದರೆ ಏನು ಅಂತ ನಮ್ಮ ಬ್ರ್ಯಾಂಡ್ಗಾಗಲಿ ನನಗಾಗಲಿ ಗೊತ್ತೇ ಇಲ್ಲ. So definitely chemical free and healthy snacking. ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತಲ್ಲ, ಅದು ಇದು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಬೇಡಿ. ತುಂಬ ಜನರ ರಿಕ್ವೆಸ್ಟ್ ಮೇರೆಗೆ ಈ ಪ್ರಾಡಕ್ಟ್ಸ್ನ ಲಾಂಚ್ ಮಾಡಿದ್ದೀವಿ. ನೆಕ್ಸ್ಟ್ ಗ್ರೆನೋಲಾ ಬಹಳ ವರ್ಷಗಳ ಮುಂಚೆ ನಮ್ಮ ಸ್ಟೋರಲ್ಲಿ ಅವೈಲೇಬಲ್ ಇತ್ತು, ನಿಲ್ಲಿಸಿದ್ವಿ. ಸೊ ಇದೇನಂದರೆ ಓಟ್ಸ್ ಇದೆ, ಡ್ರೈ ಫ್ರೂಟ್ಸ್, ನಟ್ಸ್, ಸೀಡ್ಸ್, ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿದೆ. ಸೊ ಹಾಗೆ ಕೂಡ ತಿನ್ಬೋದು, ಕ್ರಿಸ್ಪಿಯಾಗಿ ಕೂಡ ಇದೆ. ಮತ್ತು ಹಾಲು, ಬಿಸಿ ಹಾಲು ಹಾಕ್ಕೊಂಡು ತಿನ್ಬೋದು ಸೀರಿಯಲ್ಸ್ ಥರ, ಮತ್ತು ಮೊಸರಿಗೆ ಹಾಕ್ಕೊಂಡು ತಿನ್ಬೋದು. ಈಗ ನೀವು ಸಲಾಡ್ ಏನಾದರೂ ತಿಂತಿದ್ದೀರಾ, ಅದ್ರ ಮೇಲೆ ಟಾಪಿಂಗ್ಸ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಫ್ರೂಟ್ ಬೌಲಿಗೆ ಕೂಡ ಹಾಕ್ಕೊಂಡ್ರೆ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ, ಅದನ್ನು ಚೆಕ್ ಮಾಡಿ. ಮತ್ತು ಹಾಲು ಕುಡಿಬೇಕು ಅಂತ ತುಂಬ ಹೇಳ್ತಾರಲ್ಲಪ್ಪ ಡಾಕ್ಟರು, ಹಾಲಿಗೆ ಏನೇನೋ ಶುಗರಿ ಡ್ರಿಂಕ್ ಹಾಕ್ಕೊಳ್ಬೇಡಿಪ್ಪ, ಮಾರ್ಕೆಟಲ್ಲಿ ಸಿಗುವಂಥದ್ದು. ಮನೆಯಲ್ಲೇ ಮಾಡೋದಕ್ಕೆ ರೆಸಿಪಿ ಇದೆ, ಅದನ್ನು ಟ್ರೈ ಮಾಡಿ. ಇಲ್ದಿದ್ರೆ ನಮ್ಮ ನಟ್ಸ್ ಪ್ರೋ ಚೆಕ್ ಮಾಡಿ. ನಟ್ಸ್ ಇರೋವಂಥ ಪ್ರೋಟೀನ್ ರಿಚ್ ಪ್ರಾಡಕ್ಟ್ ಇದು. ಸೊ ಹಾಲಿಗೆ ಹಾಕ್ಕೊಂಡು ಇದನ್ನು ಕುಡಿಬೋದು. ಇದರಲ್ಲಿ ವಾಟರ್ಮೆಲನ್ ಸೀಡ್ಸ್, ಡ್ರೈ ಫ್ರೂಟ್ಸು, ಬೆಲ್ಲದಲ್ಲಿ ಮಾಡಿರೋ ಅಂಥದ್ದು, ಬಹಳಷ್ಟು ಸೀಡ್ಸ್, ಬಹಳಷ್ಟು ಡ್ರೈ ಫ್ರೂಟ್ಸ್ ಇದೆ. ಹೇಳ್ತಾ ಹೋದ್ರೆ ಲಿಸ್ಟು ದೊಡ್ಡದು ಆ್ಯಕ್ಚುಲಿ. ಸೊ ಇದನ್ನು ಕೂಡ ಚೆಕ್ ಮಾಡಿ, ನಟ್ಸ್ ಪ್ರೋ ಮಿಲ್ಕ್ ಬೂಸ್ಟರ್. ಮತ್ತು ನಮ್ಮ ಟ್ರೆಡಿಷ್ನಲ್ ಮೆಂತೆ ಹಿಟ್ಟು. ಓಕೆ, ಹೆಣ್ಮಕ್ಳು ದೊಡ್ಡವರಾದಾಗ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ನಮ್ಮಲ್ಲಿ ಈ ಮೆಂತೆ ಹಿಟ್ಟು ಬಳಕೆ ಬಹಳ ಮಾಡ್ತೀವಿ. ರಾಗಿ ಮುದ್ದೆ ಥರ ಬಿಸಿನೀರಿಗೆ ಬೆಲ್ಲ ಹಾಕಿ, ಹಿಟ್ಟು ಹಾಕಿ ರಾಗಿ ಮುದ್ದೆ ಥರ ಬೇಯಿಸ್ಕೊಂಡು ತುಪ್ಪದಲ್ಲಿ ಇಷ್ಟಿಷ್ಟೇ ಉಂಡೆ ಮಾಡಿ ರೋಲ್ ಮಾಡ್ಕೊಂಡು ನುಂಗೋದಾಗಲಿ ಮಾಡ್ಬೋದು. ಇಲ್ಲ ಬೆಲ್ಲದ ಸಿರಪ್ ಹಾಕ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಲಾಡು ಉಂಡೆ ಮಾಡ್ಕೊಂಡು ಇಟ್ಕೊಳ್ಬೋದು. ಇಲ್ಲ ಸರಿ ಮಾಡಿಬಿಟ್ಟು ಅದರೊಟ್ಟಿಗೆ ಹುಚ್ಚೆಳ್ಳೆಣ್ಣೆ ಹಾಕಿ ತಿನ್ಬೋದು. ಓಕೆ, ನಾನು ಬಹಳ ಆ ರೀತಿ ಮಾಡ್ತಾ ಇದ್ದೆ, ನಮ್ಮ ಅಮ್ಮನ ರೆಸಿಪಿ ಇದು. ಸೊ ಇದನ್ನು ಕೂಡ ಟ್ರೈ ಮಾಡಿ. ಆ್ಯಂಡ್ ಎಲ್ಲ ಪ್ರಾಡಕ್ಟ್ಸು ಟಾಟ್ಸ್ ಆ್ಯಂಡ್ ಮಾಮ್ಸ್ ಸ್ಟೋರ್ನಲ್ಲಿ ಸಿಗುತ್ತೆ, ಅದನ್ನು ನೀವು ಚೆಕ್ ಮಾಡ್ಬೋದು. ಮತ್ತು Amazon, Flipkart, Big Basket, First ಕ್ರೈನಲ್ಲೂ ಸಿಗುತ್ತೆ. ಸೊ ಪ್ಲೀಸ್ ಚೆಕ್ ಮಾಡಿ, ಆಫರ್ ಕೂಡ ಇದೆ ಅನಿಸುತ್ತೆ, ಚೆಕ್ ಮಾಡಿ ನೋಡಿ. ಈ ವಿಡಿಯೋ, ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.